ಸರ್ಟಿಫಿಕೇಟ್ ತೋರಿಸ್ತೀನಿ ನಾನು, ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನು ತೋರಿಸ್ತೀನಿ ರೀ ನಿಮ್ಗೆ.
ಹಾಂ ಹಾಂ
ನಾನೇನು ಆರ್ ಎಂ ಪಿ ಡಾಕ್ಟರ್ ಏನ್ರಿ ಕ್ವಶನ್ ಮಾಡಕಂತ ಕೇಳಕತ್ತೀನಿ.
ಮೇಡಮ್ ಅವ್ರೆ, ನಾವು ಕ್ವಶನ್ ಮಾಡಿಲ್ಲ, ಜಸ್ಟ್ ಫಾರ್ ನಮ್ಗೆ ಇನ್ಫಾರ್ಮೇಶನ್ ಬೇಕಾಗಿತ್ತು.
ಹಾಂ ರೀ. ಮೈಕೆ ತಂದಿಟ್ರಲ್ರಿ ಸರ್ ನೀವು?
ಐಕ್ ತಂದಿಟ್ಟಿವಿ, ಅದೇನು ನಾವು ಏನೇ ಚಾಲು ಮಾಡಿಲ್ಲಲ್ಲ, ಅದೇನು ಹೇಳಿದೀವಿ ನಾವು.
ಹಾಂ ರೀ. ಅದೇ ಯಾಕ್ರಿ ಸರ್, ಎದ್ರ ಸಲುವಾಗಿ ಮೈಕ್ ತಂದಿಟ್ಟಿದ್ದು?
ಮತ್ತೆ ಯಾರು ನೀವು ಯಾರಂತ ಏನು ಗೊತ್ತಾಗ್ಬೇಕಲ್ಲ.
ಮಾಹಿತಿ ನಾವು ನೀವು.
ಕರೆಕ್ಟ್ ರೀ. ಒಂದು ನಾನು ಆರ್ ಎಂ ಪಿ ಡಾಕ್ಟರ್ ಇರ್ಬೇಕ್ರಿ, ಒಂದು ನಾನು ಇಲ್ಲಿಗಲ್ ಪ್ರಾಕ್ಟೀಸ್ ಮಾಡ್ತಿರ್ಬೇಕ್ರಿ, ಒಂದು ನಂದು ಯೂನಿವರ್ಸಿಟಿನಾಗ ರಿಜಿಸ್ಟ್ರೇಷನ್ ಇರ್ಬಾರ್ದ್ರಿ.
ಮೇಡಮ್ ಅವ್ರೆ, ನೀವು
ಅದು ಬೇಕಲ್ರಿ ಎದ್ರ ಸಲುವಾಗಿ ಅಂತ.
ಮತ್ತೆ ಎಲ್ಲಿದಾವ್ರಿ ಮೇಡಮ್, ಯಾವ್ದು ಹೇಳ್ರಿ?
ಹಾ, ಈಗ ತಂದು ಕೊಡ್ತೀರಿ ನಿಮ್ಗೆ university registration certificate.
ಅಲ್ಲ, K P M E registration ಹೇಳ್ರಿ ಮೇಡಮ್ ಅವ್ರ, ಎಲ್ಲೈತಿ?
ನಾನು ಕರೆಕ್ಟ್ ರೀ, ಈಗ ಎಲ್ಲರ ಬಲ್ಲಿ ಹುಡ್ಕೊಂಬರ್ರಿ ಸರ್.
ಮತ್ತೆ ನೀವು ಅದ್ರದ್ದು ಹೇಳ್ಬೇಡ ಮೇಡಮ್, ನಿಮ್ಗೆ ಕೇಳತ್ತೀವಿ ನಾವು. ಸರಿ, ನಿಮಗೆ ನಾವು ಕೇಳಾಕತ್ತೀವಿ, ಅದನ್ನ ಹೇಳ್ರಿ ಅಂತ ಕೇಳಿದೀವಿ ನಾವು ನಿಮ್ಗೆ. ಈಗ ನಾವೇನು ನಿಮ್ಗೆ ಯಾಕೆ ಮಾಡಾಕತ್ತೀರಿ ಅಂತ ಏನು ನಾವೇನು ಕ್ವಶನ್ ಮಾಡಿದ್ವಿ ಅಂದ್ರೆ ಮೇಡಮ್ ಅವ್ರ?
ತಮ್ಮ ಹೆಸರು ಸರ್?
ಸಂಗಮೇಶ್ ಮನ್ನಿಗಟ್ಟಿ ಅಂತ.
ಹಲೋ ಹಾಂ ರೀ, ಯಾರು ಮೀಡಿಯಾದಾರ ಅಂತ್ರಿ? ನಿಮ್ದು K P S C registration ಅದೇನ್ರಿ ಅದೇನು ಬಂದಾರಿ, K P M C ಅಂತೇಳಿ ಬಂದಾರೆ.
ಕೆ ಪಿ ಎಸ್ ಸಿ ಅಲ್ರಿ madam, K P M E registration.
ಇಲ್ಲಿ ಮೀಡಿಯಾ ಮೈಕ್ ಅದು ಹಿಡ್ಕೊಂಡು ಬಂದಾರೆ. ಅಲ್ರಿ, ಯೂನಿವರ್ಸಿಟಿದ registration K P M C registration ಆಗ್ಯದ ಕೇಳ್ಕೊಂಡ್ ಬಂದಾರೆ. ಹ್ಞೂ, ಅದಕ್ಕೆ ಊರಾಗ ಅಲ್ಲ, ಊರಾಗ ಎಲ್ಲರೂ ನಾನು ಆರ್ ಎಂ ಪಿ ಡಾಕ್ಟ್ರ್ ಇಲ್ಲೇನ್ರಿ ನಾನು? ಹ್ಞೂ, ಇನ್ನು ಡಿ ಎಮ್ ಎಲ್ ಟಿ ಮುಗ್ದವ್ರು ಪ್ರಾಕ್ಟೀಸ್ ಮಾಡಕತ್ತಾರ್ರಿ ಊರಾಗ.
Madam ಅವ್ರೆ, ನಾವೇನ್
ಇಲ್ಲಿ ಹೆಲ್ತ್ ವರ್ಕರ್ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಇದ್ದವ್ರು ಪ್ರಾಕ್ಟೀಸ್ ಮಾಡಕತ್ತಾರ ಊರ್ ತುಂಬ. ಆರ್ ಎಂ ಪಿ ಡಾಕ್ಟರ್ ಇಲ್ಲೇ ಮುಂದೆ ಹೋದ್ರೆ ಆರ್ ಎಂ ಪಿ ಡಾಕ್ಟರ್ ರೀ.
ಸರಿ ರೀ ಮೇಡಮ್ ಅವ್ರ, ನಾವು ಅದೇನು ಕೇಳಿಲ್ಲ ನಿಮ್ಗೆ.
ಹ್ಞೂ, ನಾನು ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ತೋರಿಸ್ಬೇಕೇನ್ರಿ ಸರ್ ಇವ್ರಿಗೆ ನಾನು? ಹಾಂ, ಅಲ್ಲ, ಯಾವ್ದ್ರ ಸಲ ಯಾರು ಏನು ಹೇಳಿ ಕಳ್ಸ್ಯಾರ ಅಂತ ಗೊತ್ತಾಗ್ಬೇಕಲ್ರಿ ನನಗನು. ಅಲ್ಲಿ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಅಲ್ಲ ಅಂತ್ರಿ, ಅದು K P M C registration ಬೇಕಂತ್ರಿ. ಹ್ಞೂ, ಅಲ್ಲ, ನಾ ಈಗ ಈಗ ಒಬ್ಬಕಿನ ಪಾಯಿಂಟ್ ಮಾಡ್ಕೊಂಡು ಬಂದದ್ದು ಎದಕ್ಕೆ ರೀ?
ಇಲ್ಲ, ಬಂದೈತೆ ಅಂದ್ರೆ ಕ್ಲಿನಿಕ್ ಅದ್ರಿ, ಕ್ಲಿನಿಕ್ ಐತಿ, ತೆಗ್ದೀವ್ರಿ, ಮಾಡೀರಿ, ನೀವು ಮಾಡಾಕತ್ತೀರಿ, ಅದಕ್ಕೆ ಕೇಳೀವಿ ನಾವು.
ಅಲ್ಲಿ ಅಲ್ಲ ಆರಲ್ರಿ, ಆರ್ ಎಂ ಪಿ ಡಾಕ್ಟರ್ ಆರಲ್ರಿ, ಅವ್ರನ್ನ ಮೊದ್ಲು ಅವ್ರನ್ನ ಹೋಗಿ ಬರ್ಬೇಕು ಕ್ವಶನ್ ಮಾಡಕ. ಹಾ, ನಾನು ಐದ್ ವರ್ಷ ಆರು ವರ್ಷ ಓದಿದಕ್ಕಿನ ಬಲ್ಲೆ ಎದಕ್ ಬರ್ಬೇಕಾಗಿತ್ರಿ?
ನಮ್ಗೇನ್ ಗೊತ್ತ್ರಿ, ನೀವು ಐದು ವರ್ಷ ಆರು ವರ್ಷ ಓದಿದ್ದು ನಮ್ಗೇನ್ ಗೊತ್ತ?
ಹಾ,
ನೀವು ಕೇಳತ್ತೀವಿ, ಮಾಹಿತಿ ಕೇಳಾಕತ್ತೀವಿ ನಾವು, ಮಾಹಿತಿ ಕೇಳಿದೀವಿ, ಕ್ವಶನ್ ಮಾಡಿಲ್ಲ, ಮಾಹಿತಿ ಕೇಳಿದೀವಿ ನಾವು.
ಬೇಕಾ ಬೇಡ ಅದು ಕ್ವಶನ್ ಅದಕ್ಕ.
ಕೊಡ್ರಿ, ಯಾರು ಮಾತಾಡ್ತೀನಿ.
ಹಾ ಸರ್, ನಿಮ್ಗೇನ್ ಇನ್ಫಾರ್ಮೇಶನ್ ಬೇಕಿತ್ರಿ ಸರ್?
ಹಾಂ, ಅಲ್ಲ, ಮತ್ತೆ ನೀವು ಅದೇ ಕೇಳಿದೀವಿ.
ಇಲ್ರಿ, ನಾನೇ ನಾನು ಚಂದ ಮಾತಾಡಕತ್ತೀನಿ ರೀ.
ಹಾಂ, ಅದೇ ಮೇಡಮ್ ಅವ್ರ, ನೀವು ಅದೇ ಐತೆ ಅಂತಾರಂದ್ರಲ್ಲ ಕೆ ಪಿ ಎಮ್ ಇ, ನಾನು ಐದಾರು ವರ್ಷ ಡಿಗ್ರಿ ಮುಗಿಸೀನಿ ಅಂದ್ರಲ್ಲ, ಅದಕ್ಕೆ ಅದು K P M E registration ಅಂದ್ರೆ ಬಿ ಎಚ್ ಎಮ್ ಎಸ್ ಯಾವ್ದು ಮಾಡಬೇಕು ಯಾವ್ದಿಲ್ಲ ಅಂತೇಳಿ ಸರ್ಕಾರ ಒಂದು ನಿಯಮ ಐತಿ.
ನನ್ಗೆ ನಿಮ್ಗೆ ಏನ್ ಇನ್ಫಾರ್ಮೇಶನ್ ಬೇಕಿತ್ತು ಹೇಳ್ರಿ, ನಾ ಕೊಡ್ತೀನಿ. ಹ್ಮ್ ಹ್ಮ್ ಅದು ರಿಜಿಸ್ಟ್ರೇಷನ್ ತರ್ಬೇಕು ನಿಮ್ಗೆ. ಹಾಂ ಹಾಂ
ಆಯುರ್ವೇದಿಕ್ ಮಾಡೋ B H M S, B M S ಇವೆಲ್ಲ ಆಯುರ್ವೇದಿಕ್ ಮಾಡಬೇಕು, ಅಲೋಪತಿ ಕೊಡೋಂಗಿಲ್ಲ.
ಹಾಂ, ಅದು ಬಂದದ್ರಿ, ಅದು ಅದು ಸರ್ಕ್ಯುಲೇಷನ್ ಎಮರ್ಜೆನ್ಸಿ ಹಳ್ಳಿಗಳದ ಕೊಡ್ಬೇಕಾಗ್ತದ್ರಿ.
ಮತ್ತು ಇವೆಲ್ಲ ಯಾವ ಐತಲ್ಲ ನಿಮ್ಮ ನಿಯಮ ಕೆ ಪಿ ಎಮ್ ಇ ಇದ್ರಾಗ ಐತಲ್ರಿ ಮೇಡಮ್ರ. ಎಮ್ ಆರ್ ಸಿ ಅಲ್ರಿ ಮೇಡಮ್ರ, ನೀವು ಹ್ಞೂ ಹ್ಮ್ ಹ್ಮ್ ಎಲ್ಲಿ ಹ್ಮ್ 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 ಅಲೋಪತಿ ಮಾಡಕತ್ತಿರಲ್ಲ ನಮ್ಮ ಸಲೈನ್ ಅದು ಹೆಂಗ್ ಹಚ್ತಾರೆ?
ಹ್ಮ್, ಹೋಮಿಯೋಪತಿ ನನಗೂ ಅವ್ರಿ ಹೋಮಿಯೋಪತಿ ರೀ ಇವೆಲ್ಲ ಹೋಮಿಯೋಪತಿ ಸರ್. ಸರ್, ಎಮರ್ಜೆನ್ಸಿ ಈಗ ಪೂರಾ ಬಿ ಪಿ ಲೋ ಆಗಿ ಬಂದಿರ್ತದ್ರಿ ಸರ್ ಪೇಷಂಟ್.
ಹ್ಮ್
ಆ ಟೈಮಿಗೆ ನಾವು ಹೋಮಿಯೋಪತಿ ಕೊಟ್ಟರೆ ಕೆಲಸ ಮಾಡ್ತದೇನ್ರಿ ಸರ್? ನೀವೇ ಹೇಳ್ರಿ. ಹಾಂ, ಈಗ ಎಮರ್ಜೆನ್ಸಿ ಸಾಯ್ತಿರ್ತದ್ರಿ ಸರ್ ಪೇಷಂಟ್.
ಅಲ್ಲ, ನನಗೆ ಅದು ಮೇಡಮ್ ಅವ್ರೆ, ನಮಗದ ಗೊತ್ತಿಲ್ಲ, ನಾವು ಇದ್ದಿದ್ದು ವಿಷಯ ಅಷ್ಟೇ ಕೇಳಿದ್ವಿ.
ಈಗ ಚೋಳ್ ಕಡದ್ ಬಂದಿರ್ತದ್ರಿ ಸರ್ ಪೇಷಂಟ್.
ಹಾ ಹಾ ಹಾ
ಈಗ ನಾನು ನಂದನೆ ಎಮರ್ಜೆನ್ಸಿ ಹೇಳ್ಬೇಕಲ್ರಿ ಸರ್.
ಹಾ, ಹೇಳ್ರಿ ಹೇಳ್ರಿ.
ಈಗ ಚೋಳ್ ಕಡದ್ ಬಂದಿರ್ತದ್ರಿ ಪೇಷಂಟ್, ಅದು ಪೂರ್ತಿ ಎಮರ್ಜೆನ್ಸಿ ಇರ್ತದ್ರಿ.
ಹ್ಮ್ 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 ಹ್ಮ್
ಅವಾಗ ನಾನು ಆಯುರ್ವೇದಿಕ್ ಕೊಟ್ಟ ಕೊಡಕ್ ಆಗ್ತದ್ರಿ ಸರ್? ಅದು ಸತ್ತೋಗ್ತದ್ರಿ ಪೇಷಂಟ್ ಅದು. ಹಾಂ, ಈಗ ಎಮರ್ಜೆನ್ಸಿ ಇದ್ದಾಗ ಕೊಡ್ಬೇಕಲ್ರಿ ಸರ್ ಅದು.
ಹಂಗೇನು ರೂಲ್ಸ್ ಹೇಳಿಲ್ಲಲ್ರಿ ಮೇಡಮ್ ಅವ್ರೆ, ಕಾನೂನು ಹಂಗಿಲ್ಲಲ್ರಿ ಮೇಡಮ್ ಅವ್ರೆ, ಕಾನೂನು ಹಂಗಿಲ್ಲಲ್ಲ.
ಸರ್, ಈಗ ಈಗ ಆಯುಷ್ ಡಿಪಾರ್ಟ್ಮೆಂಟ್ನಾಗನು ಈಗ ತಗೊಂಡಾರಿ ಡ್ಯೂಟಿ ಡಾಕ್ಟರ್ಸ್ ಅಂತೆ, ಅವರೆಲ್ಲ ಆಯುರ್ವೇದಿಕ್ ಕೊಡ್ತಾರೆ.
ನೀವು ಹಂಗೆ ಹೇಳ್ತೀರಿ, ಕಾನೂನು ಹಂಗೈತೆ ಅನ್ನೋದು. ಅವರು ಆಯುಷ್ಯದ ರೀ, ಆಯುಷ್ಯದೊಳಗೆ ಆಯುರ್ವೇದಿಕೇ ಇರ್ತೈತೆ ಅದು. ಇದು ಯಾವುದು ಇಲ್ಲಲ್ಲ, ಅಲ್ಲಿ ಕೊಡಂಗಿಲ್ಲಲ್ಲ.
ಈಗ ಆಯ್ತ್ರಿ ಸರ್, ಊರ್ ತುಂಬ ಅವರೇ ಯಾರ್ರಿ, ಎಲ್ಲಾರ್ದು ಕೇಳ್ಕೊಂಡ್ ಬಂದ್ಬಿಡ್ರಿ ಸರ್. ಏನೇ ಆಗ್ತದ ಮುಂದೆ ನೋಡ್ಕೊಂತೀನಿ ನಾನು.
ಹಾಂ, ಆಯ್ತು.
ಈಗ ಊರ್ ತುಂಬ ಈಗ ಮುಂದೆ ಹೋಗ್ರಿ, B H M S, B M S C, R M P, D M L T practice ಮಾಡೋರು, ಜಸ್ಟ್ ಹೆಲ್ತ್ ವರ್ಕರ್ ಆಗಿ ಪ್ರಾಕ್ಟೀಸ್ ಮಾಡೋರು ಊರ್ ತುಂಬ ಆರ್ರಿ ಸರ್.
ಹ್ಞೂ ಹ್ಞೂ ಅಂದ್ರೆ ನಿಮ್ಮದು ಬಿ ಎಚ್ ಎಮ್ ಎಸ್ ಮುಗಿದ?
ನಿಮ್ಗೆ ಬೇಕಿದ್ರೆ ಎಲ್ಲ ಲಿಸ್ಟ್ ಕೊಡ್ತೀನಿ ಹೋಗಿ ಬಂದಿಂದ. ನಾನು ಬಿ ಎಚ್ ಎಮ್ ಎಸ್ ಮುಗ್ದದ.
ಆಯ್ತು, ನರ್ಸ್.